ಗಂಗಾವತಿ ನಗರದ ನಗರಸಭೆ ಸಭಾಂಗಣದಲ್ಲಿ ಶುಕ್ರವಾರದಂದು ದಿನನಿತ್ಯದ ಸಂತೆ ಹಾಗೂ ವಾರದ ಸಂತೆ ಟೆಂಡರ್ ಪ್ರಕ್ರಿಯೆ ನಗರಸಭೆಯ ಪೌರಾಯುಕ್ತರಾದ ವೇರ್ಪಾಕ್ಷಮೂರ್ತಿ ನೇತೃತ್ವದಲ್ಲಿ ಸಂಪೂರ್ಣಗೊಂಡಿತು. ಸದರಿ ಟೆಂಡರ್ ಪ್ರಕ್ರಿಯೆಯಲ್ಲಿ 15 ಅಧಿಕ ವ್ಯಾಪಾರಸ್ಥರು ಭಾಗವಹಿಸಿದ್ರು. ಸದರಿ ಟೆಂಡರ್ ಪ್ರಕ್ರಿಯೆಯಲ್ಲಿ ದಿನನಿತ್ಯದ ಸಂತೆಗೆ 12,20,000 ರೂಪಾಯಿಗಳ ಶಕೀಲ ಸಾಬ್ ತಮ್ಮದಾಗಿಸಿಕೊಂಡರು. ಹಾಗೆ ವಾರದ ಸಂತೆಗೆ 6 ಲಕ್ಷ ರೂಪಾಯಿಗಳಿಗೆ ಕಾಸಿಂ ಸಾಬ್ ಪಡೆದುಕೊಂಡರು. ಮಾಜಿ ನಗರಸಭೆ ಅಧ್ಯಕ್ಷ ಕಮ್ಮಿ ಬಾಬು ಹಾಗೂ ಉದ್ಯಮಿ ಕಾಸಿಮ ಸಾಬ್ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ಟೆಂಡರ್ ಪ್ರಕ್ರಿಯೆ ಕುರಿತು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಮೌಲಾ ಸಾಬ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಮೇಶ್ ಚೌಡ್ಕಿ ಹಾಗೂ ನಗರಸಭೆ ಸಿಬ್ಬಂದಿ ವರ್ಗದವರು, ಸದಸ್ಯರು ಸೇರಿದಂತೆ ಸಾರ್ವಜನಿಕರು ಪಾಲ್ಗೊಂಡಿದ್ದರು. Sharanappa, NKS TV4 news, Gangavathi.
ದಿವಸ ನಗರಸಭೆಯಲ್ಲಿ ವಾರದ ಸಂತೆ ಮತ್ತು ದಿನದ ಸಂತೆಯನ್ನು ಹರಾಜು ನಗರಸಭೆ ಪೌರಾಯುಕ್ತರು ಮತ್ತು ಅಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿಯವರನ್ನು ಹರಾಜು ಬಹಿರಂಗ ಹರಾಜು ಕರೆದಿದ್ರು. ಅದರ ಬಹಿರಂಗ ಹರಾಜಿನಲ್ಲಿ ಒಂದು ಸುಮಾರು 13 ಜನ ಭಾಗವಹಿಸಿದ್ರು. ಅದರಲ್ಲಿ ಯಾಕಂದರೆ ದಿನದ ಸಂತೆಯಲ್ಲಿ ಹರಾಜು ಬಂದ ಶಕೀಲ್ ಕಂಬಿ ಬಾಬಾ ನನ್ನ ಮಗ ಹರಾಜಿಗೆ ಪ್ರಕಟಿಸಿದ 12,20,000ಕ್ಕೆ ಹರಾಜಾಗಿದೆ. ವಾರ ಸಂತೆ 6 ಲಕ್ಷಕ್ಕೆ ಆಗಿದೆ. ಖಾಸಿಂ ಸಾಬ್ ಬಾಷಾ ಸಾಬಿಗೆ ಆಗಿದೆ. 20,000 ರೂಪಾಯಿ ಹರಾಜಾಗಿದೆ. ಅದೇ ಥರ ನಮ್ಮ ನಗರಸಭೆ ಪೌರಾಯುಕ್ತರು ಮತ್ತು ಅಧ್ಯಕ್ಷರು, ಸ್ಥಾಯಿ ಸಮಿತಿಯರನ್ನು ನಮ್ಮ ರೊಕ್ಕವನ್ನು ಕಟ್ಟಿದ ಮೇಲೆ ಎಲ್ಲ ಬಂಡಿಯವ್ರ ಕಡೆ ಸಹಕಾರ ಮಾಡಿ ನಮಗೆ ರೊಕ್ಕವನ್ನು ಎಲ್ಲ ಕಮಿಷನರ್ ಎಲ್ಲ ಅವ್ರು ಮಾಡ್ಬೇಕಂತೇಳಿ ಅವ್ರಿಗೆ ನಾನು ಮನವಿ ಮಾಡ್ತೀನಿ.